ಕೃಷಿ ಪತ್ತಿನ ಸಹಕಾರಿ ಸಂಘ ಮುಧೋಳ್ ಇದರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಅವತ್ತು ನಾವು ಈ ಕಟ್ಟಡವನ್ನು ಉದ್ಘಾಟನಾ ಕಾರ್ಯಕ್ರಮನ ಹಮ್ಮ ಹಮ್ಮಿಕೊಂಡಿವು. ಅದಕ್ಕೆ ಈ ಕಟ್ಟಡ ಏನೈತಪ್ಪ ಅಂದ್ರೆ, ಇದು ಆಗಬೇಕಾದ್ರೆ ಎಲ್ಲ ನಮ್ಮ ರೈತ ಬಾಂಧವರೇ ಅವರ ಸಹಕಾರದಿಂದ ಮತ್ತು ಅವರ ಕೊ ಅವ್ರದ್ದು ಅದ್ರೊಳಗೆ ಹಣ ಕೂಡೈತಿ ಮತ್ತು ನಮ್ಮ ಸೊಸೈಟಿದು ಕೂಡೈತಿ. ಇದೆಲ್ಲ ಹಣದಿಂದ ನಾವು ಕಟ್ಟಿವು. ಸುಸಜ್ಜಿತವಾಗೈತಿ ಕಟ್ಟಡ. ಅದಕ್ಕೆ ಎಲ್ಲ ರೈತ ಬಾಂಧವರು ಅವತ್ತು ಬಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಮತ್ತು ಅದಕ್ಕೆ ಅವರಿಗೆ ಹಾರ್ದಿಕವಾಗಿ ನಾವು ಸ್ವಾಗತವನ್ನು ಕೋರ್ತೀವಿ. ಅವತ್ತು ಎಲ್ಲ ರೈತ ಬಾಂಧವರು ಬಂದ ಅಷ್ಟೇ ಅಲ್ಲದೆ ವ್ಯಾಪಾರಸ್ಥರು ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು. ಅವರು ನಮ್ಮ ಸೊಸೈಟಿಗೆ ಅವ್ರದ್ದು ಸಹಕಾರ ಭಾಳ ಐತಿ. ಎಲ್ಲ ಗಣ್ಯಮಾನ್ಯರು ಬಂದ ಕ್ಯಾರೆ ಅವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತ ಕ್ಯಾರೆ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೋತೀವಿ.
ಸನ್ಮಾನ ಸ್ವಾಮಿಗಳು ಇರ್ತಾರೆ. ಆಮೇಲೆ ಆರ್ ವಿ ತಿಮ್ಮಾಪುರ ಸಾಹೇಬ್ರು ಇರ್ತಾರೆ, ಗದ್ದಿಗೌಡರು, ಗೋವಿಂದ ಕಾರಜೋಳ ಸಾಹೇಬರು, ಹಳೆವಾಡ ಸಾಹುಕಾರರು, ನಮ್ಮ ಡಿ ಸಿ ಸಿ ಬ್ಯಾಂಕ್ ಸಿಬ್ಬಂದಿಗಳು, ಅಜಯ್ ಕುಮಾರ್ ಸರ್ನಾಯ್ಕ ಅವ್ರು ಇರ್ತಾರೆ.
ಮುನ್ನುಗ್ಗುತ್ತಾ ಇದೆ. ಇದರಲ್ಲಿ ಹೈನುಗಾರಿಕೆ ಸಾಲ, ಬಿ ಡಿ ಪಿ ಸಾಲ, ವೈಯಕ್ತಿಕ ಸಾಲ, ಪಿಗ್ಮಿ ಸಾಲ ಮತ್ತು ಅಡಮಾನ ಸಾಲ, ಆಮ್ಯಾಗ ಜಮೀನು ಡೆವಲಪ್ಮೆಂಟ್ ಸಾಲ, ಈ ಥರನಾದ ನಾನಾ ಸೌಲ ಸಾಲ ಸೌಲಭ್ಯಗಳನ್ನು ನಾವು ವಿಸ್ತರಿಸ್ತೀವಿ. ಮತ್ತು ನಮ್ಮ ಬ್ಯಾಂಕಿನಿಂದ ಆರ್ ಟಿ ಜಿ ಎಸ್ ಸೌಲಭ್ಯವನ್ನು ರೈತರಿಗೆ ಕೊಡಮಾಡ್ತಾ ಇದ್ದೀವಿ. ಅದೇ ಅದೇ ರೀತಿಯಾಗಿ ಎಸ್ ಬಿ ಅಕೌಂಟನ್ನು ನಮ್ಮ ಬ್ಯಾಂಕಿನಲ್ಲಿ ಚಾಲೂ ಮಾಡಿದ್ದೀವಿ. ಈ ಥರನಾಗಿ ಹೊಸ ಹೊಸ ಸಾಲಗಳನ್ನು ನಾವು ಹೆಚ್ಚುವರಿಯಾಗಿ ಇದು ಮಾಡ್ತಾ ಇದ್ದೀವಿ. ಈ ನಮ್ಮ ಬ್ಯಾಂಕ ಮೊದಲೇ ಹಿಡಿದ ಸಹಕಾರಿ ಸಂಘವು ನಾವಿಲ್ಲಿ ಕಾಲಿಡು ಮುನ್ನ ಹತ್ತು ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇತ್ತು. ಇವಾಗ ಈ ಹತ್ತು ವರ್ಷದಲ್ಲಿ ಇಪ್ಪತ್ತ್ಮೂರು ಕೋಟಿಗೂ ಹೆಚ್ಚಿನ ವ್ಯವಹಾರನ ನಡೆಸ್ಕೊತ ಬಂತಿದೆ. ಈ ರೀತಿ ನಮ್ಮ ಬ್ಯಾಂಕು ಎಲ್ಲ ರಂಗದಲ್ಲಿ ಮುನ್ನುಗ್ಗಿ ಯಾರ ರಾಜ್ಯ ಮಟ್ಟದ ಕುಸ್ತಿ ಪಟುಗಳಿಗೂ ಸನ್ಮಾನ ಸಮಾರಂಭ ಮಾಡ್ಕೋತೀವಿ. ಇದೇ ಥರನಾಗಿ ಹೊಸ ಹೊಸ ಕಾರ್ಯಕ್ರಮಗಳನ್ನು ನಾವು ನಮ್ಮ ಜಿ ಬಿ ಮೀಟಿಂಗ್ನಲ್ಲಿ ಅಳವಡಿಸ್ ಅಳವಡಿಸ್ಕೊಂಡು ಬರ್ತಾ ಇದ್ದೀವಿ. ಈ ರೀತಿ ಸಾಲ ಸೌಲಭ್ಯಗಳನ್ನು ಜಾಸ್ತಿ ಜಾಸ್ತಿ ಕೊಟ್ಟು ಇನ್ನೂ ಬ್ಯಾಂಕಿನ ಪ್ರಗತಿಯಲ್ಲಿ ನಮ್ಮ ಸಹಕಾರ ಹಾಗೂ ರೈತರ ಸಹಕಾರದಿಂದ ಈ ಬ್ಯಾಂಕನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೇವೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ನೂತನ ಕಟ್ಟಡ ಈಗ ಮೂರು ವರ್ಷದಿಂದ ಸ್ಯಾಂಕ್ಷನ್ ತೊಗೊಂಡಿದ್ವಿ. ಈಗ ಬೃಹದಾಕಾರವಾಗಿ ಕಟ್ಟಡ ಬೆಳೆದಿದೆ. ಕೆಳಗಡೆ ಕಟ್ಟಡ ವಾಣಿಜ್ಯ ಮಳಿಗೆಗಳನ್ನು ನಿರ್ಮಿಸಿದ್ದೀವಿ. ಅದರಲ್ಲಿ ಮಧ್ಯದಾಗೆ ಈ ಸೊಸೈಟಿ ಈ ಬ್ಯಾಂಕನ್ನು ಅಲ್ಲಿ ಪುನರ್ ನಿರ್ಮಾಣ ಮಾಡ್ತಾ ಇದ್ದೀವಿ. ಆಗ ಮ್ಯಾಗ ಮೇಗಿನ ಪೋರ್ಷನನ್ನು ಬಾಡಿಗೆಗಾಗಿ ಹಾಸ್ಪಿಟ್ಲಿಗೆ ಬಾಡಿಗೆ ಕೊಟ್ಟಿದ್ವಿ. ಅದಕ್ಕಿಂತ ಮೇಗಿನ ಪೋರ್ಷನನ್ನು ಒಂದು ಸಮುದಾಯ ಭವನ ಟೈಪ್ ಮಾಡಿದ್ದೀವಿ. ಎಲ್ಲ ಸುತ್ತಮುತ್ತ ರೈತರಿಗಾಯಿತು, ಈ ಈ ನಗರದಲ್ಲಿದ್ದಂಥ ಬಡ ರೈತರಿಗಾಯ್ತು, ಅದೊಂದು ಕಾರ್ಯಕ್ರಮ ಇದನ್ನಾಗಿ ಮಾರ್ಪಡಿಸ್ತೀವಿ. ಈ ರೀತಿ ಕಟ್ಟಡ ಹಾಗೂ ಬ್ಯಾಂಕನ್ನು ಪ್ರಗತಿ ನೋಟದತ್ತ ಕೊಂಡೊಯ್ತಾ ಇದ್ದೇವೆ. ಎಲ್ಲ ರೈತ ರೈತರ ಸಹಕಾರ ನಮಗೆ ಅತಿ ಅವಶ್ಯಕವಾಗಿರುತ್ತದೆ. ಎಲ್ಲರ ಕೂಡ ಸಹಕಾರ ಬ್ಯಾಂಕನ್ನು ಬೆಳೆಸೋಣ, ಉಳಿಸೋಣ ಅಂತ ನಾ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಮುಧೋಳ್ ಕೃಷಿ ಪತ್ತಿನ ಸಹಕಾರಿ ಸಂಘದ ನೂತನ ಕಟ್ಟಡ ಇಪ್ಪತ್ತೈದನೇ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಉದ್ಘಾಟನಾ ಸಮಾರಂಭ ಇದ್ದು, ಮ- ಮುಧೋಳ್ ಗ್ರಾಮದ ಗುರು ಹಿರಿಯರು ಹಾಗೂ ರೈತ ಎಲ್ಲ ರೈತ ಬಾಂಧವರು ಹಾಗೂ ಸದಸ್ಯರು ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದು ಶೋಭೆ ತರಬೇಕಾಗಿ ಎಂದು ವಿನಂತಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.